ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಈ ದಿನ ನಾನು ದುಬೈನಲ್ಲಿ ಸುರಿದಂಥ ಮಳೆಯ ಬಗ್ಗೆ ಒಂದು ವಿಶ್ಲೇಷಣೆ ಮಾಡೋಣ ಅಂತ. ನಮ್ಮ ಕಡೆಯಲ್ಲಿ ಮಳೆ ಸುರಿದೋಗೋದು ಈ ಸಮಯಕ್ಕೆ, ಆದರೆ ಇಲ್ಲಿ ನಮಗೆ ಮಳೆನೇ ಇಲ್ಲ. ಆದರೆ ಅಲ್ಲಿ ಬರಗಾಲ, ಮಳೆನೇ ಬರ್ತಿರಲಿಲ್ಲ. ಆದರೆ ಒಂದೇ ಹೊತ್ತಿಗೆ 2 ವರ್ಷಕ್ಕೆ ಹುಯ್ಬೇಕಾಗಿರುವಂಥ ಮಳೆ ಒಂದೇ ಹೊತ್ತಲ್ಲಿ ಹುಯ್ದು ನಿಲ್ಲಿಸಿದೆ. ಅಲ್ಲಿ ಮಳೆಯ ಪ್ರಭಾವದಿಂದಾಗಿ ವಿಮಾನ ನಿಲ್ದಾಣಗಳಲ್ಲೆಲ್ಲ ವಿಮಾನಗಳನ್ನು ನಿಲ್ಲಿಸಿದ್ದಾರೆ. ರನ್ವೇ ಎಲ್ಲ ಮುಚ್ಚೋಗಿದೆ. ಪೆಟ್ರೋಲ್ ದುಡ್ಡಿನಲ್ಲಿ ಲಕ್ಷಾಂತರ ಹಣ ವ್ಯಯಿಸಿ ಪ್ರಪಂಚದಲ್ಲೇ ಇರುವಂತಹ ದೊಡ್ಡ ದೊಡ್ಡ ಕಟ್ಟಡಗಳೆಲ್ಲ ಇಲ್ಲಿ ತಲೆ ಎತ್ತು ನಿಂತಿವೆ. ವಿಶ್ವದಲ್ಲಿರುವಂಥ ಧನಿಕರೆಲ್ಲರೂ ಇಲ್ಲೇ ಏನಾದರೂ ಒಂದು ಕಟ್ಟಡ ಮಾಡೋಕ್ಕೆ ಇಷ್ಟಪಡ್ತಾರೆ. ಅದು ಯಾಕೆ ನಮ್ಮ ನಟ ನಟಿಯರು ಕೂಡ ಅವರಿಗೆ ವಿಶ್ರಾಂತಿಗಾಗಿ ನಾವು ದುಬೈಗೆ ಹೋಗ್ತೀವಿ ಅಂತ ದುಬೈಗೆ ಬಂದಿದ್ದಾರೆ. ಎಷ್ಟೋ ಜನ ನಮ್ಮ ಮಧುಚಂದ್ರವನ್ನು ನಾವು ದುಬೈಲಿ ಕಳಿಬೇಕು ಅಂತ ಬರ್ತಾರೆ. ಅಂಥ ದೊಡ್ಡ ಈ ವಿಶ್ವಕ್ಕೆ ಮಾದರಿಯಾಗಿರುವಂಥ ಈ ಊರಿನಲ್ಲಿ ಏನಾಯಿತು ಅಂದರೆ, ಈ ಊರಿನ ಜನರಿಗೆ ಮಳೆ ಅನ್ನೋ ಪದ ಇದೆಯಲ್ಲ, ಅದ್ರದ್ದು ಅರ್ಥ ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ಅಂಥ ಊರಿನಲ್ಲಿ ಎಂಥ ಮಳೆ ಆಗಿದೆ ಅಂದರೆ, 2 ವರ್ಷಕ್ಕೆ ಹುಯ್ಬೇಕಾಗಿರೋವಂಥ ಮಳೆ ಒಂದೇ ಹೊತ್ತಿಗೆ ಒಂದೇ ರಾತ್ರಿಯಲ್ಲಿ ಅದು ಹುಯ್ದಿದೆ. ಅದು ಹೇಗೆ ಆಗಿರ್ಬೋದು ಅಂದರೆ, ಮೋಡ ಬಿತ್ತನೆಯಿಂದ ಆಗಿರ್ಬೋದು ಅನ್ನುವ ವರದಿ ಒಂದು ಸಿಕ್ಕಿದೆ. ಏಕೆಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಪ್ರವಾಸಿ ತಾಣವಾಗಿ ಇದು ಬದಲಾಗ್ತಿದೆ. ಪ್ರವಾಸಿ ತಾಣವಾಗಿ ಬದಲಾಗ್ತಾ ಇರಬೇಕಾದ್ರೆ ಅವರು ಒಂದು ಮನೇಲಿದ್ದು AC on ಮಾಡ್ಕೊಳ್ಳೋದು ಅಥವಾ ಇನ್ನೇನೋ ಒಂದು ಉಪಯೋಗಿಸ್ತಾ ಇರ್ಬೋದು. ಆದರೆ ನೈಜವಾದ ಮಳೆ ಹುಯ್ದ್ರೇ ಅದಕ್ಕೆ ಅಲ್ಲೇ ಒಂದು ಆಹ್ಲಾದಕರ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಇದರಿಂದ ಪ್ರವಾಸಿ ಬಂದಿರುವಂತಹ ಜನರಿಗೆ ಒಂದು ಸಂತೋಷ ಆಗುತ್ತೆ ಮತ್ತು ಮನಸ್ಸಿಗೆ ಹಿತ ಆಗುತ್ತೆ, ಉಲ್ಲಾಸಕರ ಆಗಿರುತ್ತೆ. ಅಲ್ಲಿಯ ನಾಗರಿಕರಿಗೆ ಮಳೆಯ ಅವಶ್ಯಕತೆ ಬೇಕೇ ಬೇಕು ಅನ್ನುವಂತೆ ಆಗಿದೆ. ಆದ್ದರಿಂದ ಕೃತಕವಾಗಿ ಮಳೆ ಬರಿಸುತ್ತಿದ್ದಾರೆ. ಈ ಕೃತಕವಾಗಿ ಮೋಡ ಬಿತ್ತನೆಯನ್ನು 24 ಗಂಟೆಯಲ್ಲಿ 6 ಸಲ ಮಾಡಿದ್ದಾರೆ ಎನ್ನುವ ವರ್ತಮಾನ ಸಹ ಬಂದಿದೆ. ಇದರಿಂದಾಗಿ ಪ್ರವಾಹ ಬಂದಿದೆ. ಇದು ಅಲ್ಲದೆ ಇದರಲ್ಲಿ ಇರುವಂಥ ಪಕ್ಕದ ದೇಶ ಓಮೆನ್ನಲ್ಲಿ 18 ಜನ ಸತ್ತಿದ್ದಾರೆ. ಮತ್ತು ದುಬೈನಲ್ಲಿ ಒಬ್ಬ ವೃದ್ಧರು ಕಾರಿನ ಸಮೇತ ಕೊಚ್ಕೊಂಡು ಹೋಗಿದ್ದಾರೆ. ಹೀಗೆ ಶ್ರೀಮಂತ ದೇಶಗಳು ಕೃತಕವಾಗಿ ಮೋಡ ಬಿತ್ತನೆ ಮಾಡಿ ಮಳೆ ಬರೆಸ್ಕೊಂಡ್ರೆ ಅದೇನು ಒಳ್ಳೆಯದು ಅಂತಲೂ ಏನಲ್ಲ, ಅಲ್ಲಿ ರಾಸಾಯನಿಕಗಳನ್ನ ಕೆಲವೊಂದು ಸಿಂಪಡಿಸ್ಬೇಕಾಗತ್ತೆ. ಹಾಗಾಗಿ ಅದು ಒಳ್ಳೆಯದಲ್ಲ. ಮುಂದಕ್ಕೆ ಅದರಿಂದನೂ ಇನ್ನಿತರ ಇನ್ನೊಂದು ಯಾವುದೋ ಒಂದು ಕಾಯಿಲೆನೂ ಬಂದರೂ ಬರ್ಬೋದು, ಅಥವಾ ಇನ್ನೇನಾದರೂ ಒಂದು ಆದರೂ ಆಗ್ಬೋದು. ಆಮೇಲೆ ಈ ಮಳೆ ಅಲ್ಲಿಗೆ ಹುಯ್ದಿರುವಂಥ ಮಳೆ ಅಡ್ಡಾದಿಡ್ಡಿಯಾಗಿ ಹುಯ್ದಿದೆಯಲ್ಲ, ಅದು ಇನ್ನೊಂದು ದೇಶಕ್ಕೆ ವರ ಆಗ್ತಿತ್ತೇನೋ. ಅಂದರೆ ಅದು ಇನ್ನೊಂದು ದೇಶಕ್ಕೆ ಹುಯ್ಯುವಂಥ ಮಳೆನ ಹಿಡಿದ್ಬಿಟ್ಟು ಮೋಡ ಬಿತ್ತನೆ ಮಾಡಿ ಈಗ ಅವ್ರ ದೇಶದಲ್ಲಿ ಅವರು ಊಹಿಸ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ವಿಮಾನ ಅಥವಾ ಬಲೂನ್ಗಳಲ್ಲಿ ಸಿಲ್ವರ್ ಅಯೋಡೈಡ್, ಡ್ರೈ ಐಸ್ ಮತ್ತು ಸಾಮಾನ್ಯ ಉಪ್ಪನ್ನು ಆಕಾಶದಲ್ಲಿ ಒಂದು ನಿರ್ದಿಷ್ಟ ಎತ್ತರದಲ್ಲಿ ಮೋಡಗಳಿಗೆ ಸಿಂಪಡಿಸುತ್ತಾರೆ. ಕೃತಕ ಮೋಡ ಬಿತ್ತನೆಯ ಈ ಪ್ರಕ್ರಿಯೆಗೆ ಆಕಾಶದಲ್ಲಿ ಕನಿಷ್ಠ 40% ಮೋಡಗಳು ಇರಬೇಕಾಗುತ್ತದೆ. ಇಂತಹ ಮೋಡಗಳಲ್ಲಿ ಸ್ವಲ್ಪ ತೇವಾಂಶವಿರುವುದು ಅವಶ್ಯಕವಾಗಿರುತ್ತೆ. ಒಂದು ವೇಳೆ ಮೋಡಗಳಲ್ಲಿ ತೇವಾಂಶದ ಕೊರತೆ ಇದ್ದಾಗ ಮೋಡ ಬಿತ್ತನೆಯಲ್ಲಿ ಸಮಸ್ಯೆ ಉದ್ಭವಿಸುತ್ತದೆ. ತನ್ನ ನೆಲದಲ್ಲಿ ಅಲ್ಪ ಸ್ವಲ್ಪ ಮಳೆಯಾಗುವ ಕಾರಣ UAE ನಿರಂತರವಾಗಿ ಕೃತಕ ಮೋಡ ಬಿತ್ತನೆಯ ಮೊರೆ ಹೋಗುತ್ತದೆ. ಬರ, ಬಿಸಿ ಹವೆಯಿಂದ ತಪ್ಪಿಸಿಕೊಳ್ಳಲು ಗಲ್ಫ್ ರಾಷ್ಟ್ರಗಳು ಮೋಡ ಬಿತ್ತನೆಯನ್ನು 1990ರಿಂದಲೂ ಅನುಸರಿಸುತ್ತಿದೆ. ಬರ, ಮಳೆ ಅಭಾವ ಜಗತ್ತಿನ ಬಹುತೇಕ ರಾಷ್ಟ್ರಗಳಿಗೆ ಕಾಡುತ್ತಿರುವ ಸಮಸ್ಯೆ ಆಗಿರುತ್ತದೆ. ಕೃತಕ ಮಳೆ ಸೃಷ್ಟಿ ತಂತ್ರಜ್ಞಾನದಲ್ಲಿ ಚೀನಾ ಭಾರಿ ಮುಂಚೂಣಿ ಸಾಧಿಸಿದೆ. ಭಾರತ ಕೂಡ ಕೆಲವು ಸಂದರ್ಭಗಳಲ್ಲಿ ಕೃತಕ ಮಳೆಯ ಮೊರೆ ಹೋಗಿದೆ. ಚೀನಾ, ಅಮೆರಿಕ ಸೇರಿದಂತೆ ವಿಶ್ವದ 60 ರಾಷ್ಟ್ರಗಳು ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿಕೊಂಡಿವೆ. ದುಬೈನಲ್ಲಿ ಸಾಮಾನ್ಯವಾಗಿ 45-46 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಲ್ಲೀಗ ಚಳಿಗಾಲ ಮುಕ್ತಾಯ. ಇದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಪರಿಣಾಮ ಇರಬಹುದು ಅಂತ ಕೆಲವೊಂದು ವಿಜ್ಞಾನಿಗಳು ಸಹ ಅಭಿಪ್ರಾಯ ಪಡ್ತಾರೆ. ಮಾರುತಗಳು ಒಮ್ಮೆ ಮೇಲಕ್ಕೆ, ನಂತರ ಕೆಳಕ್ಕೆ, ಪುನಃ ಮೇಲಕ್ಕೆ ಎಂಬಂತೆ ಮುಂದಕ್ಕೆ ಚಲಿಸುತ್ತಾ ಇರ್ತವೆ. ಪಶ್ಚಿಮದ ದಿಕ್ಕಿನ ಮಾರುತಗಳಿಂದ ಮಳೆ ಬಂದರೆ ಅದಕ್ಕೆ ನಾವು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಕರೆಯುತ್ತೇವೆ. ಮೆಡಿಟೇರಿಯನ್ ಸಮುದ್ರದಿಂದ ಇರಾನ್ಗೆ, ಆಫ್ಘಾನಿಸ್ತಾನಕ್ಕೆ, ಪಾಕಿಸ್ತಾನಕ್ಕೆ, ಭಾರತಕ್ಕೆ ಈ ಪ್ರಭಾವ ಸಾಮಾನ್ಯವಾಗಿ ಪ್ರವೇಶ ಕೊಡುತ್ತದೆ. ಇದೇ ಮಾರುತ ಪ್ರಭಾವವು ದಕ್ಷಿಣಾಭಿಮುಖವಾಗಿ ಚಲಿಸಿದರೆ ಸೆಂಟ್ರಲ್ ಪಾಕಿಸ್ತಾನ, ಸೆಂಟ್ರಲ್ ಆಫ್ಘಾನಿಸ್ತಾನ, ಪಂಜಾಬ್, ಹೆಚ್ಚೆಂದರೆ ದಿಲ್ಲಿವರೆಗೂ ಬರುತ್ತದೆ. ಆದರೆ ಈಗ ಇದರ ಪ್ರಭಾವ ಏಪ್ರಿಲ್ 14ರಿಂದ 17ರವರೆಗೆ ದುಬೈ ತನಕ ಬಂದಿದೆ. ಮೊದಲೇ ದುಬೈ ಅರೇಬಿಯನ್ ಸಮುದ್ರದ ಪಕ್ಕದಲ್ಲಿದೆ. ಸಮುದ್ರದ ಕಾರಣವು ವೆಸ್ಟರ್ನ್ ಡಿಸ್ಟರ್ಬೆನ್ಸಿಗೆ ತೀವ್ರತೆ ನೀಡಿದ್ದು, ಈ ಕಾರಣಕ್ಕೆ ಗಲ್ಫ್ ರಾಷ್ಟ್ರಗಳು ಮಹಾಮಳೆ ಕಂಡಿವೆ ಎಂದು ವಿಜ್ಞಾನಿಯಾಗಿರುವಂಥ ಡಾಕ್ಟರ್ KJ Ramesh, IMD Delhi ನಿವೃತ್ತ ಮಹಾನಿರ್ದೇಶಕರು ಅಭಿಪ್ರಾಯಪಟ್ಟಿರುತ್ತಾರೆ.